Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಪ್ರತಿ ವರ್ಷವೂ ನಾನು ಈ ಅಕ್ಟೋಬರ್ ಮಂತಲ್ಲಿ ಕರ್ಮ ರಿಲೀಸ್ braclet ಅನ್ನೋದನ್ನು ಕೊಡ್ತೀನಿ. ಸೊ ಕ್ರಿಸ್ಟಲ್ಗಳ ಕಾಂಬಿನೇಷನ್ ಮಾಡಿ ಈ ಒಂದು ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ಕ್ರಿಯೇಟ್ ಮಾಡ್ತೀವಿ. ಹಾಗಾಗಿ ಇವತ್ತು ಅದೇ ರಿಲೇಟೆಡ್ ಆಗಿ ವಿಡಿಯೋ ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ನಿಮಗೇನಾದರೂ ರೀಡಿಂಗ್ಸ್ ನೋಡುವಂತಹ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲಿ ಬೇರೆ ಟಾಪಿಕಲ್ಲಿ ಸಾಕಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ವಾಚ್ ಮಾಡಬಹುದು. ಸೊ ಇವತ್ತಿನ ತಾರೀಕಾಗಿರುತ್ತೆ ಹದಿನಾಲ್ಕು ಸೆಪ್ಟೆಂಬರ್. ಇವತ್ತಿನ ದಿನ ಯಾಕೆ ಇಷ್ಟು ಇಂಪಾರ್ಟೆಂಟ್ ಇದನ್ನು ಹೇಳ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ. ಏಳನೇ ತಾರೀಕು ಚಂದ್ರಗ್ರಹಣ ಇತ್ತು, ನೆಕ್ಸ್ಟ್ ಇಪ್ಪತ್ತೊಂದನೇ ತಾರೀಕು ಸೂರ್ಯಗ್ರಹಣ ಬರುತ್ತೆ. ಇದು ಎರಡರ ಮಧ್ಯದಲ್ಲಿ ಇರುವಂಥದ್ದು ಇವತ್ತಿನ ಅಂದರೆ ಹದಿನಾಲ್ಕು ಸೆಪ್ಟೆಂಬರ್ ಆಗಿರುತ್ತೆ. ಆಲ್ರೆಡಿ ಸೆವೆಂತ್ ಸೆಪ್ಟೆಂಬರಿಂದ ಪಿತೃಪಕ್ಷ ಶುರುವಾಗಿದೆ. ಮತ್ತು ಫಿಫ್ಟೀನ್ ಸೆಪ್ಟೆಂಬರ್ ಬಂದು ಮಿಡ್ ಬರುತ್ತೆ. ಎರಡು ಚಂದ್ರಗ್ರಹಣ ಸೂರ್ಯಗ್ರಹಣದ ಮಧ್ಯದ ಮಿಡ್ ದಿನ ಬರುತ್ತೆ. ಇವತ್ತಿನ ದಿನ ಟೋಟಲ್ ನಂಬರ್ ಫೈವ್ ಬರುತ್ತೆ. ಫೈವ್ ಅನ್ನೋದು ಬುಹ ಬುಧ ಗ್ರಹನ ರೆಪ್ರೆಸೆಂಟ್ ಮಾಡುತ್ತೆ. ಜೊತೆಗೆ ಇವತ್ತಿನ ದಿನ ರವಿ ಯೋಗ ಇದೆ, ಆದಿತ್ಯ ಯೋಗ ಇದೆ, ಕಾಳಾಷ್ಟಮಿ ಇದೆ, ಕೃಷ್ಣಾಷ್ಟಮಿ ಇದೆ. ಇದು ಎಲ್ಲದರ ಈ ಒಂದು ಸ್ಪೆಷಲ್ ಆಸ್ಪೀಷಿಯಸ್ ಡೇ ಎನರ್ಜಿನ ನಾನು ಯೂಸ್ ಮಾಡಿ ಈ ಎಲ್ಲ ಕರ್ಮ ರಿಲೀಸ್ ಬ್ರಾಸ್ಲೆಟ್ಸ್ನ ನಾನು ಕೊಡ್ತಾ ಇದ್ದೀನಿ. ನಾನು ಯಾವಾಗಲೂ ಇದನ್ನು ಕೊಡೋದೇ ಈ ಪಿತೃಪಕ್ಷ ಟೈಮಲ್ಲಿ. ಯಾಕೆ ಅಂತಂದರೆ ಗೊತ್ತೋ ಗೊತ್ತಿಲ್ಲದೇನೋ ಕರ್ಮ ಫಲಗಳು ಎಲ್ಲರ ಸುತ್ತು ವರೆದಿರುತ್ತೆ. ಇದನ್ನು ರಿಲೀಸ್ ಮಾಡ್ಕೊಳ್ದೇ ಇಲ್ಲ ಅಂತಂದರೆ ನಿಮಗೆ ಹಣದ ಬ್ಲಾಕೇಜ್, ಫ್ಯಾಮಿಲಿಯಲ್ಲಿ ಕಲಹ, ವಿದ್ಯಾಭ್ಯಾಸದಲ್ಲಿ ಹಿಂದುಳಿಕೆ, ಕೆಲಸ ಸಿಗದೇ ಇರುವಂಥದ್ದು, ಕೆಲಸ ಸಿಕ್ಕಿದ್ರೂ ಜಾಬಲ್ಲಿ ಇರಿಟೇಷನ್, ಪ್ರಮೋಷನ್ ಆಗದೆ ಇರುವಂಥದ್ದು, ನಿಮ್ಮ ಉದ್ಯೋಗದಲ್ಲಿ ಏಳಿಗೆ ಆಗದೆ ಇರುವಂಥದ್ದು, ಮಕ್ಕಳಾಗದೇ ಇರುವಂಥದ್ದು, ಮನೆ ಕಟ್ಟೋಕ್ಕೆ ಬ್ಲಾಕ್ ಆಗುವಂಥದ್ದು, ಇದನ್ನೆಲ್ಲ ಫೇಸ್ ಮಾಡ್ತಾ ಇರ್ತೀರ. ಸೊ ಈ ಕರ್ಮನ ರಿಲೀಸ್ ಮಾಡ್ಕೋಬೇಕು ಅಂತಂದರೆ ಈ ಒಂದು ಬ್ರಾಸ್ಲೆಟ್ನ ಯೂಸ್ ಮಾಡಿದ್ರೆ ನಿಮ್ಮ ಕರ್ಮಗಳು ರಿಲೀಸ್ ಆಗುವಂತಹ ಒಂದು ಕೆಲಸ ಆಗುತ್ತೆ. ಸೊ ಇದು ಕರ್ಮ ರಿಲೀಸ್ braclet. ಇವತ್ತು ನಾನು ಇದನ್ನು ಚಾರ್ಜ್ ಮಾಡಿ ನಿಮ್ಗಳಿಗೆ ಕೊಡ್ತಾ ಇದ್ದೀನಿ. ಈ ಸಲಿಯ ಸ್ಪೆಷಲ್ ನೀವು ಅನ್ಕೋಬೋದು ಬೇರೆ ಬೇರೆ ಥರ ಇರುತ್ತೆ ಇಯರ್ಲಿ ಕರ್ಮ ರಿಲೀಸ್ braclet, because ಇದನ್ನು ಟೋಟಲ್ ಫ್ರಮ್ ಫೈವ್ ಇಯರ್ಸಿಂದ ನಾನು ಕೊಡ್ತೀನಿ ಈ ಪಿತೃಪಕ್ಷದಲ್ಲಿ. ಯಾಕೆಂದರೆ ಈ ಸತಿ ನಂಬರ್ ನೈನ್ ಬಂದಿದೆ. ಟೋಟಲ್ ನಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ನ ಟೋಟಲ್ ಮಾಡಿದ್ರೆ ನಂಬರ್ ನೈನ್ ಬರುತ್ತೆ. ಸೊ ಹಾಗಾಗಿ ಕ್ರಿಸ್ಟಲ್ಸು ಸಹ ಎವ್ರಿ ಇಯರ್ ಚೇಂಜ್ ಆಗ್ತಾ ಇರುತ್ತೆ ಆ್ಯಸ್ ಪರ್ ಡೇಟ್. ಸೊ ಈ ಸತಿಯ ಕಾಂಬಿನೇಷನ್ ಇದಾಗಿರುತ್ತೆ, ನೋಡ್ಬೋದು. ಬ್ಲ್ಯಾಕ್ ದಾರಾನ ಈ ಸತಿ ಯೂಸ್ ಮಾಡಿದ್ದೀವಿ ನಾವು, ಥ್ರೆಡ್ ಯೂಸ್ ಮಾಡಿದ್ದೀವಿ.
ಟೈಟ್ ಲೂಸ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಮತ್ತು ಸೈಜ್ ಸ್ಟ್ಯಾಂಡರ್ಡ್ ಸೈಜ್ ಇಟ್ಟಿದ್ದೀವಿ. ನೀವು ಇಲಾಸ್ಟಿಕ್ ಕಟ್ಟಾಗುತ್ತೆ ಅಂತೆಲ್ಲ ಕಂಪ್ಲೇಂಟ್ ಮಾಡ ಮಾಡಬಾರ್ದು. ಜೊತೆಗೆ ಬ್ಲ್ಯಾಕ್ ಕಲರ್ ಥ್ರೆಡ್ನ ರೈಟ್ ಹ್ಯಾಂಡಿಗೆ ಕಟ್ಟೋದ್ರಿಂದ ನಿಮ್ಮ ನೆಗೆಟಿವಿಟಿ ಎಲ್ಲನೂ ದೂರ ಆಗುತ್ತೆ. ನೀವು ಬ್ಲ್ಯಾಕ್ ಥ್ರೆಡ್ ಬಲಗೈಗೆ ಪ್ಲೇನಾಗಿ ಕಟ್ಟಿದ್ರೂ ಲಕ್ಕೆ, ಬಟ್ ಈ ಒಂದು ಕರ್ಮ ರಿಲೀಸ್ ಬ್ರಾಸ್ಲೆಟಲ್ಲಿ ಬ್ಲ್ಯಾಕ್ ಕಲರ್ನ ಪರ್ಟಿಕ್ಯುಲರ್ ಆಗಿ ಯೂಸ್ ಮಾಡಿದ್ದೀವಿ. ಸೊ ನಿಮ್ಮ ಕರ್ಮ ಬೇಗ ರಿಲೀಸ್ ಆಗಲಿ ಅನ್ನೋದಕ್ಕೋಸ್ಕರ ನಾಟ್ ಸಹ ಮತ್ತು ಬ್ಲ್ಯಾಕ್ ದೃಷ್ಟಿಗೆ ಬಳಸುವಂತಹ ಇದು ಇದು ಕ್ರಿಸ್ಟಲ್ ಅಲ್ಲ, ನಾರ್ಮಲ್ ಮಣಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಇನ್ನೆ ಮಿಕ್ಕಿದ್ದೆಲ್ಲ ಕ್ರಿಸ್ಟಲ್ಲೇ. ಸೊ ಇದು ಲಾವಾ ಬೀಡ್ಸ್ ಅಂತೀವಿ, ಇದು ಹೀಗೆ ಇರೋದು. ಆಮೇಲೆ ಡ್ಯಾಮೇಜ್ ಆಗಿದೆ ಅಂತೆಲ್ಲ ಹೇಳಬೇಡಿ, ಕಂಪ್ಲೇಂಟ್ ಮಾಡಬೇಡಿ. ಲಾವಾ ಬೀಡ್ಸ್ ಇದೇ ಥರನೇ ಬರೋದು. ಮತ್ತೆ ತೋರಿಸ್ತಾ ಇದ್ದೀನಿ ನನ್ನ ವೀಡಿಯೋದಲ್ಲಿ ನೋಡಿ. ಲಾವಾ ಬೀಡ್ಸ್ ಅಂದರೆ ಹೀಗೇನೆ. ಲಾವಾ ಬೀಡ್ಸ್ ಹೇಗೆ ಕ್ರಿಯೇಟ್ ಆಗುತ್ತೆ ಅಂದರೆ, ಯಾವಾಗ ಉಲ್ಕೆ ಬರುತ್ತೆ ಅಲ್ಲ, ಜ್ವಾಲಾಮುಖಿ ಬರುತ್ತಲ್ಲ, ಜ್ವಾಲಾಮುಖಿ ಬಂದಾಗ ಆ ಜಾಗದಲ್ಲಿ ಈ ಒಂದು ಸ್ಟೋನ್ ಕ್ರಿಸ್ಟಲ್ ಕ್ರಿಯೇಟ್ ಆಗುತ್ತೆ. ಅದು ಲಾವಾ ಸ್ಟೋನ್ಸ್ ಅಂತ ಕರೀತಾರೆ. ಅದೇ ಇದು ಲಾವಾ ಸ್ಟೋನ್. ಹೌಲೈಟ್ ಮತ್ತು ಸ್ಮೋಕಿ ಕ್ವಾರ್ಟ್ಸ್ನ ಯೂಸ್ ಮಾಡಿದ್ದೀನಿ. ಸೊ ಈ ಕಾಂಬಿನೇಷನಲ್ಲಿ ನಿಮಗೆ ಈ ಸಲಿಯ ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ಪ್ರೊವೈಡ್ ಮಾಡ್ತಾಯಿದ್ದೀನಿ. ಫೋರ್ಟೀನ್ತ್ ಸೆಪ್ಟೆಂಬರ್ ಇದನ್ನು ಕಂಪ್ಲೀಟಾಗಿ ಚಾರ್ಜ್ ಮಾಡ್ತಾಯಿದ್ದೀನಿ, because ಇದು ಓಸ್ಪೀಷಿಯಸ್ ಡೇ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು ಇದು ಯಾರ್ಯಾರಿಗೆ ಪರ್ಚೇಸ್ ಮಾಡುವಂತಹ ಇಂಟ್ರೆಸ್ಟ್ ಇದೆಯೋ ನೀವು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಬ್ರಾಸ್ಲೆಟ್ಸ್ನ ಬುಕ್ ಮಾಡ್ಕೋಬಹುದು. ಸೊ ಈ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡಬಹುದಾ? ಯಾರು ಬೇಕಾದರೂ ಪರ್ಚೇಸ್ ಮಾಡ್ಬೋದು, ಮೆನ್ ವುಮೆನ್ ಎಲ್ಲರೂ ಇದನ್ನು ಬಲಗೈಗೆ ಹಾಕ್ಕೋಬೇಕು. ಡೇಟ್ ಆಗಿರೋ ಟೈಮಲ್ಲಿ ಹೆಣ್ಮಕ್ಳು ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್. ಇದನ್ನು ರಾತ್ರಿ ಮಲಗುವಾಗ ತೆಗ್ದಿಡಬೇಕು ಮತ್ತು ಸ್ನಾನ ಮಾಡುವಾಗ ತೆಗ್ದಿಡಬೇಕು. ಸೊ ಇದಕ್ಕೆ ಬೇರೆ ಇನ್ಯಾವುದೇ ರೀತಿಯ ಹಾರ್ಶ್ ರೂಲ್ಸ್ ಇರೋದಿಲ್ಲ. ಎಲ್ಲರೂ ರೈಟ್ ಹ್ಯಾಂಡ್ಗೆ ಹಾಕ್ಕೋಬೇಕು ಇದನ್ನು, ರೈಟ್ ಹ್ಯಾಂಡಿಗೆ. ಓಕೆ, ಸೊ ಇದು ಎಷ್ಟು ದಿನ ವರ್ಕ್ ಆಗುತ್ತೆ, ಯಾವಾಗವರೆಗೂ ಹಾಕ್ಕೋಬೇಕು ಅಂತೆಲ್ಲ ಜನ ಕೇಳ್ತಾರೆ ನನ್ನ. ಸೊ ಇದು ಯಾವಾಗವರೆಗೂ ಬಿ ಕಳೆದು ಹೋಗುತ್ತೆ ಅಥವಾ ಒಡೆದು ಹೋಗುತ್ತೆ, ಕಿತ್ತು ಹೋಗುತ್ತೆ, ಅಲ್ಲಿವರೆಗೂ ನೀವು ಇದನ್ನು ಯೂಸ್ ಮಾಡಬೇಕು. Till that your karma will not release. So ಅಲ್ಲಿವರೆಗೂ ನೀವು ಯೂಸ್ ಮಾಡಬೇಕು. Daily at least three hours ಇದನ್ನು ಯೂಸ್ ಮಾಡೋದ್ರಿಂದ ಬಹಳ ಬೇಗ ನಿಮ್ಮ ಆನ್ಸಿಸ್ಟ್ರಲ್ ಕರ್ಮಾಸ್ ರಿಲೀಸ್ ಆಗುತ್ತೆ. ಮತ್ತು ಹತ್ರದಿಂದ ತೋರಿಸ್ತಾ ಇದ್ದೀನಿ, ಲಾವಾ ಬೀಡ್ಸ್ ಹೀಗೆ ಬರೋದು. ಮತ್ತು ಡ್ಯಾಮೇಜ್ ಆಗಿದೆ ಅಂತೆಲ್ಲ ಹೇಳಿಬಿಡಿ, ಇದೇ ಥರನೇ ಬರೋದು ಲಾವಾ ಬೀಡ್ಸ್. ಓಕೆ, ಸೊ ಇದನ್ನು ಪರ್ಚೇಸ್ ಮಾಡಿ ನೀವು ಯಾವ ದಿನ ಹಾಕೋಬೇಕು ಅಂತಲೂ ಕೇಳ್ತೀರಾ. ಯಾವ ದಿನ ಆದರೂ ನೀವು ಯೂಸ್ ಮಾಡಬಹುದು. ಫಸ್ಟ್ ಯಾವ ದಿನ ಆದರೂ ನೀವು ವೇರ್ ಮಾಡಬಹುದು. ಮಿಕ್ಕಿದ್ದು ರಾತ್ರಿ ಮಲಗುವಾಗ ತೆಗ್ದಿಡಬೇಕು, ಮತ್ತು ಬೆಳಗ್ಗೆ ಸ್ನಾನ ಮಾಡುವಾಗ ತೆಗ್ದಿಡಬೇಕು. ಮತ್ತು ಇನ್ನೇನು ಹಾರ್ಶ್ ರೂಲ್ಸ್ ಇರೋದಿಲ್ಲ.
ಈ ಬ್ರಾಸ್ಲೆಟ್ ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ ಇದೆ ಅಂತಂದರೆ, ಗೊತ್ತೋ ಗೊತ್ತಿಲ್ಲದೇನೋ ಪಾಸ್ಟ್ ಲೈಫಿಂದ ನಿಮ್ಮ ಜೀವನದಲ್ಲಿ ಒಂದಷ್ಟು ಕರ್ಮಗಳು ಕ್ಯಾರಿ ಆಗಿರುತ್ತೆ. ಕೆಲವೊಬ್ಬರಿಗೆ ಅದು ಆಕಾಶಿಕ್ ರೀಡಿಂಗಿಂದ ಗೊತ್ತಾಗುತ್ತೆ, ಕೆಲವೊಬ್ಬರಿಗೆ ಯಾವುದಾದ್ರೂ ಆಸ್ಟ್ರಾಲಜರ್ಸ್ ಹೇಳಿರ್ತಾರೆ, ಕೆಲವೊಬ್ಬರಿಗೆ ಅದೇ ಅನಿಸಿರುತ್ತೆ, ಅಂದರೆ ಯಾವುದೋ ಪೂರ್ವಜನ್ಮದ ಕರ್ಮ ಅನಿಸುತ್ತೆ, ಅದಕ್ಕೆ ನಾನು ಇದು ಅನುಭವಿಸ್ತಿದ್ದೀನಿ ಅಂತೆಲ್ಲ ಹೇಳ್ತಿರ್ತಾರೆ. ಅಂಥವ್ರು ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಂಡಿರ್ತಾರೆ. ಈಗ ಮನುಷ್ಯ ಜನ್ಮದಿಂದ ಬಂದಿರೋ ಕರ್ಮನ ನೀವು ಕ್ಲಿಯರ್ ಮಾಡ್ಕೋಬೋದು, ಆದರೆ ನೀವು ಯೋನಿ, ಪ್ರಾಣಿ ಯೋನಿಯಿಂದ ಅಥವಾ ಬೇರೆ ಜೀವಿಗಳಿಂದ ನೀವು ಮನುಷ್ಯ ಜನ್ಮಕ್ಕೆ ಬಂದಿದ್ದರೆ ಆವಾಗ ಗೊತ್ತಾಗೋದಿಲ್ಲ, ಯಾವುದೋ ಕರ್ಮ ನಿಮ್ಮನ್ನು ಕಾಡ್ತಾ ಇರುತ್ತೆ, ಅದಕ್ಕೆ ನಿಮ್ಮ ಲೈಫಲ್ಲಿ ಬ್ಲಾಕೇಜಸ್ ಬಂದಿರುತ್ತೆ, ಇಂಪ್ರೂವ್ ಆಗ್ತಿರೋದಿಲ್ಲ. ಸೊ ಆ ಒಂದು ಬ್ಲಾಕೇಜಸ್ ರಿಮೂವ್ ಮಾಡೋದಕ್ಕೆ, ಆ ಒಂದು ಕರ್ಮನ ರಿಲೀಸ್ ಮಾಡೋದಕ್ಕೆ ಈ ಕರ್ಮ ಬ್ರಾಸ್ಲೆಟ್ ಹೆಲ್ಪ್ ಆಗುತ್ತೆ. ಓಕೆ, ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಎವ್ರಿ ಇಯರು ಅಷ್ಟೇ ನನಗೆ ಇಯರ್ ಪೂರ ಕೇಳ್ತಿರ್ತಾರೆ, ಮೇಡಮ್ ಕರ್ಮ ರಿಲೀಸ್ braclet ಕೊಡಿ ಕೊಡಿ ಅಂತ. ನಾನು ಯಾವಾಗೂ ಕೊಡೋದಿಲ್ಲ, ಕೊಡೋದೇ ನಾನು ಪಿತೃಪಕ್ಷ ಟೈಮಲ್ಲಿ. ಮತ್ತೆ ರೀಸ್ಟಾಕ್ ಮಾಡಿ ರೀಸ್ಟಾಕ್ ಮಾಡಿ ಅಂತೀರಾ. ಒಂದು ಸತಿ ನಾವು ಇದನ್ನು ಚಾರ್ಜ್ ಮಾಡಬೇಕು ಅಂದರೆ ಈ ಥರದ ಆಸ್ಪಿಷಿಯಸ್ ಡೇ ಮತ್ತೆ ನಂಗೆ ಬರಲ್ಲ, ಮತ್ತು ಇಪ್ಪತ್ತೆರಡರಷ್ಟೊತ್ತಿಗೆ ಎಲ್ಲ ಮುಗ್ದೋಗುತ್ತೆ. ಅಂದರೆ ಪಿತೃಪಕ್ಷ ಇದು ನನಗೆ ಈ ಒಂದು ಎನರ್ಜಿ ಸೂರ್ಯಗ್ರಹಣ ಆಗೋಷ್ಟೊತ್ತಿಗೆ ಮುಗ್ದು ಹೋಗುತ್ತೆ, ಮತ್ತೆ ನಾನು ಚಾರ್ಜ್ ಮಾಡೋಕ್ಕಾಗಲ್ಲ, then next ಇಯರೇ ನಾನು ಮಾಡೋಕ್ಕಾಗೋದು. ಸೊ ಈ ಈ ಒಂದು ಕರ್ಮ ರಿಲೀಸ್ braclet ಆಫರ್ನ ಈಗ ಮಿಸ್ ಮಾಡ್ಕೊಳ್ಳದೆ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಥರದ ಕಾಂಬಿನೇಷನ್ ವೆಬ್ಸೈಟಲ್ಲೂ ಸಿಗೋದಿಲ್ಲ ನಿಮಗೆ, ಯಾರ ಹತ್ರನೂ ಸಿಗೋದಿಲ್ಲ. ಇದು ಕಾಪಿ ಆಗಬಾರ್ದು ಅಂತಲೇ ಲಾಸ್ಟ್ ಮಿನಿಟಲ್ಲಿ ನಾನು ಇದನ್ನು ಪೋಸ್ಟ್ ಮಾಡ್ತಾ ಇರೋದು. ಫೋರ್ಟೀನ್ತ್ ಸೆಪ್ಟೆಂಬರೇ ಇದನ್ನು ನಾನು ಚಾರ್ಜ್ ಮಾಡ್ತಾ ಇರೋದು. ಪ್ಲೀಸ್ ಇದರ ಉಪಯೋಗನ ತಗೊಳ್ಳಿ. Thank you for watching. ಯಾರಿಗೆಲ್ಲ ಕ್ರಿಸ್ಟಲ್ಸ್ ಬೇಕು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you.